ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೋಡಿ ಭಾಗದಲ್ಲಿ ಹೊಸದಾಗಿ ನಿರ್ಮಾಣವಾಗಲಿರುವ ಕಾಳಿ ಸೇತುವೆಯ ಸ್ಥಳವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಿನ್ನೆ ವೀಕ್ಷಣೆ ಮಾಡಿದರು. ನಂತರ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ನ ದೂರವಾಣಿ ಸಲಹಾ ಸಮಿತಿಯ ಸಭೆ ಹಾಗೂ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು.
ನಕ್ಷೆಯ ವೀಕ್ಷಣೆ ಮತ್ತು ಒಂದು ಶುಭಾರಂಭಕ್ಕೆ ಮಾಹಿತಿಯನ್ನ ನಿಮ್ಮೆಲ್ಲರಿಗೆ ಕೊಡಬೇಕು. ಯಾವುದೇ ಗೊಂದಲಗಳು ಮುಂದೆ ನಿರ್ಮಾಣ. ಕೇಂದ್ರ ಸರ್ಕಾರ ಗಡ್ಕರಿ ಅವ್ರನ್ನ ಒಳಗೊಂಡಂತ ಉತ್ಸಾಹದಿಂದ ಅವರು ಕೊಟ್ಟಂತ ಆದ್ಯತೆಯ ಕಾರಣದಿಂದ ಜಗತ್.
ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಅವರು, ಬಿಎಸ್ಎನ್ಎಲ್ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಾರ್ಯೋನ್ಮುಖವಾಗಿದೆ. ಮೊದಲು ಕೇವಲ 4 ರಾಷ್ಟ್ರಗಳು ಮಾತ್ರ 4G ಸಲಕರಣೆಗಳನ್ನು ನಿರ್ಮಿಸುತ್ತಿದ್ದವು. ಈಗ ಸ್ವತಃ ಭಾರತವೇ ನಿರ್ಮಾಣ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಉತ್ತರ ಕನ್ನಡ ಜಿಲ್ಲೆಗೆ 250 4G ಟವರ್ಗಳಿಗೆ ಕೇಂದ್ರ ಸರ್ಕಾರಕ್ಕೆ ಬೇಡಿಕೆ ಇಡಲಾಗಿದ್ದು, 75 ಟವರ್ಗಳಿಗೆ ಮಂಜೂರಾತಿ ದೊರೆತಿದೆ. ಜಿಲ್ಲೆಯಲ್ಲಿ ಬಿಎಸ್ಎನ್ಎಲ್ ಅನ್ನು ಸಂಪೂರ್ಣವಾಗಿ ಪುನಶ್ಚೇತನ ಮಾಡಲಾಗುವುದು ಎಂದು ತಿಳಿಸಿದರು.
ಅದಾದ ನಂತರ 250 ಸುಮಾರು ಟವರು ಹೊಸದಾಗಿ ನಾವು ಮಂಜೂರಿ ಮಾಡಿಸಿದ್ವಿ. ನಮಗೆ 100 ಟವರ್ಗಳಿಗಿಂತಲೂ ಹೆಚ್ಚು ಟವರಿಗೆ ಸಿಗ್ನಲನ್ನು ನಾವು ಕೊಟ್ಟಿದ್ದೇವೆ. ಆ 100 ಟವರ್ನ ಏನಾಗಿದೆಯೋ ಅದೆಲ್ಲವೂ 4G ಇದೆ, ಅದೆಲ್ಲವೂ 4G ಇದೆ. ಮತ್ತು ಹೊಸದಾಗೋದು ಎಲ್ಲ ಟವರ್ಗಳು 4G ಆಗತ್ತೆ.